ಯಾಕೋ ನನಗೆ ನಿನ್ನ ಮೇಲೆ ಲವ್ ಆಗೋ ಥರ ಇದೆ.
ನೋಡಿ, ಇನ್ನು 5 ಮಿನಿಟ್ಸ್ ಆಗಿಲ್ಲ, ಅವಾಗೆ ಲವ್ವಾ?
ನಾನು I love you ಅಂತ ಹೇಳಿದ್ರೆ ನೀವು ಹ್ಞೂ ಅಂತೀರಾ?
ಹಾ, ನಿಮ್ ಮನೇಲಿ ಅಣ್ಣ ತಮ್ಮ ಇಲ್ವಾ ಅಂತ ಕೇಳ್ಬಿಡ್ತೀನಿ.
ಮೊಟ್ಟೆನ ಹಿಂದಿಯಲ್ಲಿ ಅಂತಾರೆ ಅಂಡ.
ಆಯ್ತು, ಆಮೇಲೆ?
ಓಯ್.
ಏನು?
ನೀನೇ ನನ್ನ ಗಂಡ.
ಏ, ಏನಾಗೈತ್ ಬೇ ನಿಂಗೆ? ನಿನ್ ಲವ್ ಪ್ರಪೋಸಲ್ಲೇ ಒಪ್ಕೊಂಡಿಲ್ಲ ನಾನು ಇನ್ನು, ಅವಾಗ್ಲೇ ಗಂಡ ಮಿರಿಂಡ ಅನ್ಕೊಂಡು ಇನ್ನೊಂದ್ 5 ನಿಮಿಷ ಬಿಟ್ರೆ ನಿಂಗ್ ಗಂಡ್ ಪಾಪು ಇಷ್ಟನಾ ಇಲ್ಲ ಹೆಣ್ ಪಾಪು ಇಷ್ಟನಾ ಅಂತ ಕೇಳಿದ್ರು ಕೇಳ್ಬಿಡ್ತೀಯ ಅಲ್ವಾ? ಉಬ್ಬಾರ್ಸ್ ಕಳ್ಳಿ. ಅದೇ ಇವಳ ಜಾಗಕ್ಕೆ ಯಾರಾದ್ರೂ ಹುಡುಗ ಈ ಪ್ರಶ್ನೆ ಕೇಳಿದ್ರೆ ಇಷ್ಟೊತ್ತಿಗೆ ಊರ್ ಜಾತ್ರೆಗೆ ಸೇರ್ತಾರಲ್ಲ, ಅವನು ಅಷ್ಟು ಜನ ಸೇರ್ಬಿಟ್ಟಿರೋರು.
ಅಷ್ಟೇ. ಬಾಯ್ಸು, ಸತ್ಯ ಹೇಳಿ.
ಏನ್ ಬರೀ ಸುಳ್ಳೇಳೆ ಜೀವನ ಮಾಡ್ತೀವ ಅನ್ನಂಗ್ ಸತ್ಯ ಹೇಳಿ ಅಂತೀಯಲ್ ಬೇ.
ಮಧ್ಯರಾತ್ರಿ 12 ಗಂಟೆ ಆದಮೇಲೆ ನಿಮ್ಗೆ ಏನಾಗುತ್ತೆ?
ಪಿತ್ತ ನೆತ್ತಿಗೇರಿ ಮತ್ತೆ ಗ್ರಾವಿಟೇಷನಲ್ ಫೋರ್ಸ್ ಜಾಸ್ತಿ ಆಗಿ ಮತ್ತೆ ತುದಿಗ್ ಬಂದ್ ನಿಂದಿರುತ್ತೆ ಕೆಳಗೆ.
ನಾವೇನಾದರೂ ಮೆಸೇಜ್ ಮಾಡಿದ್ರೆ ಯಾಕೆ ಹಂಗಾಡ್ತೀರಾ?
ಎಷ್ಟು ಜನಕ್ಕೆ ಮೆಸೇಜ್ ಮಾಡಿ ತಾಯಿ 12 ಗಂಟೆ ಮೇಲೆ ಇಲ್ಲಿವರೆಗೂ?
ನನಗೂ ಅದೇ ಡೌಟ್.
ಆ ಪ್ರಶ್ನೆಗೆ ಉತ್ತರ ಸಿಗ್ಲೇಬೇಕು ಅಂತ ಈ ವಿಡಿಯೋ ಮಾಡಾಕಿಯಲ್ಲ, ಅದಕ್ಕೆ ಈ ಡೌಟು.
ನಿಜ ಹೇಳಿ.
ನಿಜ, ಅದಕ್ಕೆ ಇವಾಗ ನೀನ್ ನಿಜ ಹೇಳು.
ಯಾಕೆ?
ಬೇಕು ನಂಗೆ ಹೋಲ್ಸೇಲ್ ಆಗಿ ಬಾಯ್ಸ್ ಅಂತ ಮೆನ್ಷನ್ ಮಾಡಿ ಅಲ್ಲ, ಎಷ್ಟು ಜನ ಇರ್ಬೋದು ಅಂತ ಲೆಕ್ಕ ಸಿಕ್ತಿಲ್ಲ ನಮ್ಗೆ, ಅದಕ್ಕೆ.
ನಿಮ್ಮ ಮನೆಯಲ್ಲಿ ಯಾರೂ ಇರಲ್ಲ.
ಇವಾಗ ಯಾರು ಇಲ್ಲ ಹೇಳು.
ನೀನೊಬ್ನೇ ಇರ್ತೀಯ ನೋಡು.
ಏನ್ ನೋಡ್ಬೇಕು?
ಆವಾಗ ನೀನು ಏನ್ ಮಾಡ್ತೀಯ?
ಅದು ನಿಂಗೆ ಆಗ್ಬೇಕು, ಹೌದು.
ನಿಜ ಹೇಳು.
ಥೋ, ಅವೆಲ್ಲ ನನ್ನ ಪರ್ಸನಲ್ ಬೇ, ನಿಂಗೆ ಯಾಕೆ ಹೇಳ್ಬೇಕಂತ?
ಏನ್ ಮಾಡ್ತೀಯ?
ಗಂಟೆ ಹೊಡ್ಕೊಂಡ್ ಕೂರ್ತೀನಿ.
ನನ್ನ ಉತ್ತರ ಕರ್ನಾಟಕನ ಹಾಳಾಕತೈತೆ. ನನ್ನ ಪಿಸೋ ಹೃದಯಗಳು ಎಲ್ಲ ಹಾಳಾಕತ್ತಾವ್ರಿ. ಎಷ್ಟೋ ಜನ ನನಗೆ ಹರಕೆ ಹೊತ್ತು ಏನಾದ್ರು ಅಲ್ಲಿ ನಾವು ನಿನ್ ನೋಡ್ಬೇಕಾದ್ರೆ ಎಷ್ಟೋ ದೇವ್ರಿಗೆ ಪೂಜೆ ಮಾಡ್ಸ್ಯಾರು, ಹರಕೆ ಹೊತ್ತಾರು. ಎಷ್ಟೋ ಜನ ನನ್ನ ಸಲುವಾಗಿ ಕಣ್ಣೀರ್ ಹಾಕ್ಯಾರು. ಎಷ್ಟೋ ಜನ ಅದು ಏನು ನಾನು ನೋಡ್ಬಾರ್ದು ಅನ್ಕೊಂಡಿನಿ, ಎಲ್ಲ ನೋಡಿನ್ರಿ ಅದನ್ನ.
ಆಯ್ತು, ಆಮೇಲೆ?
ಅದನ್ನ ನೋಡ್ತಾನಂದ್ರ ನನಗೆ ಏನ್ ಕಡಿಮೆ ಐತಿನ, ಯಾಕೆ ಹೊರಗೆ ಬನ್ನಿ, ನನಗೆ ಅದನ್ನ ನನಗೆ ಇನ್ನಾದ್ರೂ ನನಗೆ ತಿಳಿವಲ್ತು.
ಓದದ್ ಕಲರಿ, ಅನ್ಎಜುಕೇಟೆಡ್ ಬಡೇತವ.
ಕಟಪ್ಪ, ನಮ್ ರೇಷ್ಮಾಗೆ ಹುಷಾರಾಗಿ ನೋಡ್ಕೋ, ಹೊಟ್ಟೆಯಲ್ಲಿ ಮಿನಿ ಕಟಪ್ಪ ಇದ್ದಾನೆ.
ಪಾಪು ಇದೆ ಹೊಟ್ಟೆಲಿ, ದಾರಿ ಕರ್ಕೊಂಡು ಹೋಗ್ಬಿಡ್ತಾನೆ, ಎಳ್ಕೊಂಡು ಹೋಗ್ತಾರೆ.
ಮಕ್ಳು ಮಾಡೋದ್ ಗೊತ್ತು ನಿನಗೆ, ಮಕ್ಳಿಗೆ ಹುಷಾರಾಗಿ ನೋಡ್ಕೊಳ್ಳೋದ್ ಗೊತ್ತಿಲ್ಲ ನಿನಗೆ, ರಾಸ್ಕಲ್.
ಕರೆಕ್ಟ್ ಆಗಿ ಹೇಳಿದ್ರಿ, ಕರೆಕ್ಟ್ ಆಗಿ ಹೇಳಿದ್ರಿ.
ಉದ್ರೋಗುತ್ತೆ ಮಗು, ಆಮೇಲೆ ಸಿಸರಿಂಗ್ ಆಗಲ್ಲ, ನಾರ್ಮಲ್ ಆಗ್ಬಿಡುತ್ತೆ.
ರೇಷ್ಮಾ ಮುಬಾರಕ್ ಹೋ, ಸುವರ್ ಕಾ ಬಚ್ಚಾ ಪೈದಾ ಹುವಾ ಹೈ, ಏಕ್ ನಹೀ ದೋ ದೋ.
ಇವಾಗ ಎಲ್ಲಿ ಇವಾಗ ದರ್ಶನ್ ಹೋದ್ಮೇಲೆ ಸುದೀಪರ್ ಜಾಸ್ತಿ ನಿಗ್ರಾಡ್ತಾವ್ರೆ. ಎಲ್ಲ ಮಾಧ್ಯಮದಲ್ಲಿ ನೋಡ್ರಿ ಸಾಕು, ಯಾರಿಗೆ ಹೇಳ್ತಾರೆ ಮೊನ್ನೆ ಪ್ಯಾಂಟ್ ಬಿಟ್ಟು ತೋರಿಸ್ಲಾ ಅಂತವ್ರೆ.
ನೋಡಲೆಂಗ ಹೋಗೋ ಈಗರ ಅಗಸಿ ಬೋರ್ಗುಂದ್ರು.
ಲೇ, ನೀವೆಲ್ಲ ಲವ್ ಮಾಡಿ ಮದುವೆ ಆಗ್ರಿ, ನಿಮ್ಮ ಬದಲಿ ನಾವು ಸ್ಕೂಲಿಗೆ ಹೋಗ್ತೀವಿ.
ಆಕಾಶದಿಂದ ಧರೆಗಿಳಿದ ರಂಬೆ, ಆಕಾಶದಿಂದ ಧರೆಗಿಳಿದ ರಂಬೆ, ಇವಳೇ ಇವಳೇ ನನ್ನ ಚನ್ನದ ಗೊಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚಲುವಾದ ರಂಬೆ, ಚಂದನದ ಗೊಂಬೆ, ಚಂದನದ ಗೊಂಬೆ.
ಹುಲ್ಗೆವ್ವ ಹುಲ್ಗೆವ್ವ ನಿನ್ಗೊಂದು ವಿಷಯ ಗೊತ್ತಾ? ಸಾಮಾನ್ಗೆ ಹಳ್ಳಿಟ್ಟು ಶಿಳ್ಳಿ ಹೊಡೆ ಡೈಲಾಗು ಫುಲ್ ಟ್ರೆಂಡ್ ಆಗೈತ್ ಗೊತ್ತಾ? ಎಷ್ಟು ಚಂದದಿ ಬೇ ನೀನು, ನನ್ ನಿಜವಾಗ್ಲೂ ಬಹಳ ಇಷ್ಟ ಆಗ್ಬಿಟ್ ನೀನು. ಮತ್ತೆ ನೀನ್ ಸಿಟ್ಟು ಮಾಡ್ಕೊಂಡು ಹಳ್ಳಿಟ್ಟು ಸಿಳ್ಳಿ ಹೊಡಿಬೇಡ.
ನಿಮ್ ಪ್ರಕಾರ ಯಾರು ಫಿನಾಲೆಗೆ ಬರ್ಬೋದು?
ನಾ ಇದ್ದೀನಿ ಅಂದ್ರೆ ನಾನು ಹೋಗ್ಬೋದಾಗಿತ್ತು, ನಾನು ಕಪ್ ಗೆಲ್ಲಬೋದಾಗಿತ್ತು. ನಾನು ಹಿಡ್ಕೊಂಡು ಹೇಳಕತ್ತೀನಿ, ಯಾಕಂದ್ರೆ ಅಷ್ಟು ಇದನ್ನು ಮಾಡ್ಕೊಂಡು ಚಾಲೆಂಜಿಗಾಗಿ ಇದನ್ನ ಅಲ್ಲಿ ಇನ್ನು ಸಿಕ್ಕರೆ ನನಗೆ ಆಟ ಇಂಡಿವಿಜುವಲಾಗಿ ಸಿಗ್ಬೋದು, ಆಡ್ಬೋದು, ಗೆಲ್ಬೋದು ಅಂತ ಇದ್ನಿ.
ಸ್ಲಮ್ ಅವರೇ ತಾನೇ ಆತರ ಮಾಡೋದು. ನಿನ್ನೆ ಏನ್ ಮಾಡಿದ್ರು ನೀವೇ ನೋಡಿದ್ರಿ, ಇವರೇ ಸಾಕ್ಷಿ ಇದ್ರು. ಅದು ಸ್ಲಮ್ ಅವರೇ ಆ ಕೆಲಸ ಮಾಡೋದು, ಅಫಿಷಿಯಲ್ಸ್ಗಳು ಯಾರು ಆತರ ಮಾಡಲ್ಲ. ಅದರಿಂದ ಅವ್ನ ಫ್ಯಾನ್ಸ್ ಎಲ್ಲ ಸ್ಲಮ್ಮು ಅಂತ ಹೇಳಿದೀನಿ.
ಈ ನಾಯಿ ಸತೀಶ ಅವನ ಮಗ ಫೇಲ್ ಆಗಿದ್ದಕ್ಕೆ ಪಾರ್ಟಿ ಕೊಡ್ತಾವನೆ. ನನ್ನ ಮಗ ಏನಾದ್ರು ಫೇಲ್ ಆಗಿದ್ರೆ ಪರ್ಕೆ ತಗೊಂಡು ಹಾಕಿರ್ತಾ ಇದ್ದೆ. ಅವನಿಗೆ ಗೊತ್ತಿಲ್ಲ, ಅದೇನೋ ಹೇಳ್ತಾರಲ್ಲ, ವಿದ್ಯಾಭ್ಯಾಸದ ಪರಿವೇ ಇಲ್ಲದ, ಪರಿಜ್ಞಾನ ಇಲ್ಲದ ಮುಟ್ಟಾಳರಿಗೆ ಅದ್ರ ಬಗ್ಗೆ ಅರಿವೇ ಇರೋದಿಲ್ಲ ಅನ್ನಂಗೆ ಅವನಿಗೊಂದು ಕೋಡಂಗಿ ಶರ್ಟ್ಗಳು, ಆ ಕೊಡಂಗಿ ಥರನೇ ಕಾಣಿಸುತ್ತೆ ಆ ಶರ್ಟ್ಗಳು. ಅದಕ್ಕೆ ಬಂದ್ಬಿಟ್ಟು ಆ ಬ್ರ್ಯಾಂಡು ಸರ್, ಬದನೆಕಾಯಿ ಬ್ರ್ಯಾಂಡು ಸರ್, 2 ಲಕ್ಷ ಸರ್, 3 ಲಕ್ಷ ಸರ್, ನಿನ್ನ ಮಖಕ್ಕಿಷ್ಟು ಫಸ್ಟು ಬ್ರ್ಯಾಂಡಾಗಿ ಬದುಕೋದ್ ಕಲಿಯೋ, ಅದು ಬಿಟ್ಬಿಟ್ಟು ಬ್ರ್ಯಾಂಡು ಬ್ರ್ಯಾಂಡು ಅಂತ ಸಾಯ್ತಾ ಇದೆಯಲ್ಲ. ಅಲ್ಲ, ಇಂಟರ್ವ್ಯೂ ಮಾಡೋ ಪುಣ್ಯಾತ್ಮರ ನಿಮಗೆ ಬೈಬೇಕು ಮೊದಲು ಹೇಳ್ಬೇಕಂದ್ರೆ. ಅವನೆಲ್ಲರೂ ಬಕ್ರಾ ಮಾಡ್ಕೊಂಡು ತಿರುಗ್ತಾ ಇದ್ದಾನೆ, ಹೋಗ್ಬಿಟ್ಟು ಅವನ ಹತ್ರ ಹೋಗ್ಬಿಟ್ಟು ಇಂಟರ್ವ್ಯೂ ತೊಗೊಂಡು ಕೂತ್ಕೋತಿರಲ್ಲ, ನಿಮ್ಗೆ ಏನು ಹೇಳ್ಬೇಕು? ಅದಕ್ಕೆ ಅವನು ಲೂಸ್ ನನ್ನ ಮಗ ಆಡ್ದಂಗೆ ಆಡ್ತಾ ಇದ್ದಾನೆ. ನಮಗೆ ಎಂತೆಂಥ ಭಾಷೆ ಬರುತ್ತೆ ಅಂದರೆ ಇವನಿಗೆ ಬೈಯೋದಕ್ಕೆ. ಸ್ಲಮ್ಮು ಅಂತ ಬಳಸ್ತಾನೆ. ಯಾವನ ನೀನು? ನೀನು ಸ್ಲಮ್ಮು ಕಣೋ, ಮುಖ ನೋಡ್ಕೊಂಡಿದ್ಯಾ ಒಂದ್ಸಲ ಕನ್ನಡಿನಲ್ಲಿ? ಒಳ್ಳೆ ದೆವ್ವ ಇದ್ದಂಗೆ ಇದೆಯಾ? ಬಂದ್ಬಿಟ್ಟು ಎಲ್ರಿಗೂ ನೀನು ಎಷ್ಟು ಮರ್ಯಾದೆಲಿರ್ತೀಯ ಹಂಗೆ ನಾವುಗಳು ಕೂಡ ನೀಟಾಗಿ ಮರ್ಯಾದೆ ಕೊಡ್ತೀವಿ ನಿನ್ನ. ಅದು ಬಿಟ್ಬಿಟ್ಟು ಅದೇನೋ ನಾಯಿ ಮಾರಿದ ಒಂದು 4 ಕಾಸು ಹೆಚ್ಚಿಗೆ ಐತೆ ಅಂತ ಹೇಳ್ಬಿಟ್ಟು ನಾಯಿಗಿಂತ ಕಡೆಯಾಗ ಆಡಕ್ಕೆ ಬರ್ತೀಯಲ್ಲ ಪಾಪ, ಆ ನಾಯಿಗಳಿಗೆ ಯಾಕೆ ಅನ್ಬೇಕು ನೀನಂತ? ಇವನು ಹೇಳೋ ಪ್ರಕಾರ ಇಡೀ ಕರ್ನಾಟಕದಲ್ಲಿ ಇರೋರೆಲ್ಲ ಸ್ಲಮ್ ಅಂತೆ. ಅಂದ್ರೆ ಗಿಲ್ಲಿನ ಯಾರ್ಯಾರು ಇಷ್ಟಪಡ್ತಾರೆ ಅವರೆಲ್ಲ ಸ್ಲಮ್ ಅಂತೆ. ಆಲ್ಮೋಸ್ಟ್ 90% ಜನ ಗಿಲ್ಲಿನ ಇಷ್ಟಪಡ್ತಾರೆ. ಅಂದ್ರೆ ಇಡೀ ಕರ್ನಾಟಕ ನಿಂಗೆ ಸ್ಲಮ್ ತರ ಕಾಣಿಸ್ತಾ ಇದೆಯಾ? ಗುದ್ದಿರೋ ಮುಖ ಮಡ್ಕೆ ಆಗ್ಬೇಕು, ಆಲ್ರೆಡಿ ಮಡ್ಕೆಗಿಂತ ಅಸಹ್ಯವಾಗಿದ್ಯಾ ನೀನ್? ಬಂದ್ಬಿಟ್ಟು ನಮ್ಗಳ ಬಗ್ಗೆ ಮಾತಾಡ್ತೀಯಾ? ಹುಷಾರಾಗಿರೋ. ಇಂಟರ್ವ್ಯೂ ಮಾಡೋರೆ ದಯವಿಟ್ಟು ಈ ಹುಚ್ಚ ನನ್ನ ಮಗನ ಹತ್ರ ಹೋಗ್ಬಿಟ್ಟು ಇಂಟರ್ವ್ಯೂ ತಗೋಬೇಡಿ, ಆಯ್ತಾ? ಅವನು ಅದಕ್ಕೆ ಹಂಗೆ ಲೂಸ್ ನನ್ನ ಮಗ ಆಡ್ದಂಗೆ ಆಡ್ತಾ ಇದ್ದಾನೆ. ದಯವಿಟ್ಟು ಈ ಇಂಟರ್ವ್ಯೂನೆಲ್ಲ ತೊಗೊಳೋದನ್ನ ಬೇರೆ ಯಾರಿಗಾರು ಹೋಗಿ ಇಂಟರ್ವ್ಯೂ ತಗೊಳ್ಳಿ, ಇವನ್ ಬಿಟ್ಟಾಕಿ ಈ ಕೊಡಂಗಿ ನನ್ನ ಮಗನ.
ಲೈ ತಗಡು ನನ್ನ ಮಗನೇ ಸತೀಶ, ಏನ ನಿಂದು? ಯಾವಾಗ ನೋಡು Gilli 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 ಅನ್ಕೊಂಡು ಏನ ನಿಂದು? ನಿನ್ನ ಬೈಕ್ ಬುಲ್ಲಿ ಏನ ನಿಂದು? ನೀನ್ ಎಂತ ಗಂಡ್ ಗಾಬ್ರಿ ನನ್ನ ಮಗನ ಅಂದ್ಬಿಟ್ಟು ಬಿಗ್ ಬಾಸ್ ಒಳಗಡೆ ನೋಡಿದೀವಿ ಎಲ್ಲ ಕೈ ಎತ್ಬೇಕಂದ್ರೆ Gilli ಕೈ ಎತ್ತದ ನೀನು ಎಷ್ಟು ಗಂಡ್ ಗಾಬ್ರಿ ಬಿದ್ದೆ ಅಂದ್ಬಿಟ್ಟು. ಒಳಗಡೆ ಲಡಾಯಿಸೋಕೆ ಗೋಲಿಗಳಿಲ್ಲ, ಪುಡಿ ಪುಡಿ ಮಾಡಿ ಕಳ್ಸೋಣ ಗಿಲ್ಲಿಯಲ್ಲಿ. ಆಚೆ ಬಂದ್ಬಿಟ್ಟು ನಿಗರ್ತಾ ಇದ್ಯಾ ನೀನು? ಆ ಸ್ಲಮ್ಮು ಗಿಮ್ಮು ಅನ್ಕೊಂಡು ಗಿಲ್ಲಿನ Gilli ಫ್ಯಾನ್ಸ್ ತಂಟೆಗೆ ಬರಕ್ ಹೋಗ್ಬೇಡ. ಇರೋ ಗೋಲಿಗಳನ್ನ ಪುಡಿ ಪುಡಿ ಮಾಡ್ಬಿಟ್ಟು ಬೈಕ್ ತುರುಕ್ಬಿಡ್ತಾರೆ ಮಗನೇ. ಕಣ್ಣು ಆಪ್ರೇಷನ್ ಮಾಡ್ಕೊಂಡಿದ್ಯಾ, ವಯಸ್ಸಲ್ಲಿ ಚಿಕ್ಕಪ್ಪನಿದ್ದಂಗಿದ್ಯಾ, ಟೈಮ್ ಟೈಮ್ ಮಾತ್ರ ತಿನ್ಕೊಂಡು ಗೂಡಲ್ಲಿರೋದು ನೋಡು. ಬಿಟ್ಟಿ ಊಟಗಳು ಬಿಟ್ಟಿ ಕುಡ್ದ್ಬಿಟ್ಟು ಸ್ಲಮ್ಮು ಗಿಮ್ಮು ಅನ್ಕೊಂಬಂದ್ರೆ ನನ್ನ ಮಗನೇ ಮನೆ ಮನೆ ಕರ್ಕೊಂಬಂದು ತುಳ್ಸ್ಬಿಡ್ತೀವಿ, ಹುಷಾರಾಗಿರು.